ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಇವತ್ತುಂಟಲ್ಲ ನಾವು ಸ್ಪೆಷಲ್ ಪುಳಿ ಮುಂಚಿ ಗೊತ್ತುಂಟಲ್ಲ ಎಲ್ಲರಿಗೆ ಸಹ, ಬಂಗುಡೆ ಪುಳಿ ಮುಂಚಿ ಮಾಡುವ. ಪುಳಿ ಮುಂಚಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ? ಕರಾವಳಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯವರಿಗೆ ಎಲ್ಲ ಗೊತ್ತುಂಟು ಎಲ್ಲರಿಗೆ ಸಹ. ಪುಳಿ ಮುಂಚಿ ಅಂದರೆ, ಬಂಗುಡೆ ಪುಳಿ ಮುಂಚಿ ಅಂದರೆ ತುಂಬ ಸ್ಪೆಷಲ್ ಅಲ್ಲ. ತುಂಬ ಅದು ಕುಚ್ಚಲಕ್ಕಿ ಅನ್ನಕ್ಕೆ ಉಂಟಲ್ಲ, ಬಂಗುಡೆ ಪುಳಿ ಮುಂಚಿದ್ರೆ ಬೇರೆ ಯಾವುದು ಸಹ ಬೇಡ, ಅಷ್ಟು ಸೂಪರಾಗಿ ಆಗ್ತದೆ. ಹೇಗೆ ಮಾಡೋದಂತ ನೋಡುವನ. ಮೊದಲಿಗೆ ಉಂಟಲ್ಲ, ನಾನು ಮೂರು ಬಂಗುಡೆ ತಕ್ಕೊಂಡಿದ್ದೇನೆ, ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇವತ್ತು ಫ್ರೆಶ್ ಬಂಗುಡೆ ಸಿಕ್ಕಿದೆ. ಈಗ ಒಂದು ಬಾಣಲೆಗೆ ಉಂಟಲ್ಲ, ಒಂದು ಹತ್ತು ಹನ್ನೆರಡು ಉದ್ದ ಮೆಣಸು, ಮತ್ತು ಒಂದು ಮೂರು ನಾಲ್ಕು ಖಾರಕ್ಕೆ ಗಿಡ್ಡ ಮೆಣಸು, ಒಂದು ಮೂರು ಸಾಕು. ಮತ್ತು ಕಲ್ಲರಿಗೆ ಉದ್ದ ಮೆಣಸು, ಉದೇ ಮೆಣಸು ಹಾಕಿ ಆಯಿತಾ. ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ತುಂಬ ಸಿಂಪ್ಲಾಗಿ ಮಾಡ್ಬೋದಿದು. ಪುಳಿ ಮುಂಚಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ, ನನಗೊಂದು ಕಮೆಂಟ್ ಮಾಡಿ ಆಯಿತಾ ಇಷ್ಟ ಇದ್ದವರು. ಮತ್ತು ಅದಕ್ಕೆ ಒಂದು ಕಾಲಂದರೆ ಕಾಲು ಚಮಚದಷ್ಟು ಒಳ್ಳೆ ಕಾಳು ಮೆಣಸು, ಮತ್ತು ಕಾಲು ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, ಕಾಲು ಚಮಚದಷ್ಟು ಮೆಂತೆ, ಮತ್ತು ಒಂದು ಮೂರು ಚಮಚ ಕೊತ್ತಂಬರಿ. ನಾನು ಸ್ವಲ್ಪ ಜಾಸ್ತಿ ಇದು ಇದೆಲ್ಲ ಹಾಕುವುದು ಮಸಾಲೆ, ಅದು ನಮಗೆ ಅಭ್ಯಾಸ ಅದು ಮುಂಚಿನಿಂದಲೂ. ಮಸಾಲೆಯನ್ನು ಚೆನ್ನಾಗಿ ಹುರಿಯುವ ಆಯಿತಾ, ಗರಿ ಗರಿಯಾಗಿ ಹುರಿಯುವ. ಹುರಿದಾದ ಮೇಲೆ ಅದಕ್ಕೆ ಈಗ ಒಂದು ಪ್ಲೇಟಿಗೆ ತೆಕ್ಕೊಂಡಿದ್ದೇನೆ. ಆಮೇಲೆ ಉಂಟಲ್ಲ ಇದು, ಅದಕ್ಕೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಮತ್ತು ಒಂದು ಲಿಂಬೆ ಗಾತ್ರದಷ್ಟು ಹುಳಿ, ಹುಳಿ ಜಾಸ್ತಿ ಇದಕ್ಕೆ, ಮತ್ತು ಒಂದು ಅರ್ಧ ಚಮಚ ಅರಶಿನ ಹುಡಿ ಎಲ್ಲವನ್ನು ಹಾಕಿ ಉಂಟಲ್ಲ, ಮತ್ತು ಒಂದು ನೀರುಳ್ಳಿ ಎಲ್ಲವನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ ಆಯಿತಾ. ನೋಡಿ ಅಂತೆ ಈ ಥರ ಆಯಿತು ಗ್ರೈಂಡಾಗಿ, ಒಳ್ಳೆ ಕಲರ್ ಸಹ ಬಂದಿದೆ ಅಲ್ಲ. ಈಗ ಒಂದು ಮಣ್ಣಿನ ಪಾ ಬಿಸಲೆ ಉಂಟಲ್ಲ ಪಾತ್ರೆ, ಅದಕ್ಕೆ ಈ ಮಸಾಲೆಯನ್ನು ಹಾಕಿದ್ದೇನೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿ ಆಯಿತಾ, ಅದರಲ್ಲಿರುವ ರುಚಿ ಬೇರೆ ಯಾವುದರಲ್ಲಿ ಸಹ ಇಲ್ಲ. ಈಗ ಮಿಕ್ಸಿ ತೊಳೆದ ನೀರನ್ನು ಸಹ ಹಾಕಿದ್ದೇನೆ.
ನೋಡಿ, ಈ ಥರ ಆಗ್ತದೆ. ಈಗ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡುವ. ಅದಕ್ಕೆ ಉಂಟಲ್ಲ ಒಂದು ಚಮಚ ಉಪ್ಪು, ಮತ್ತು ಒಂದು ತುಂಡು ಶುಂಠಿ, ಕಾಯಿಮೆಣಸು, ಲಿಂಬೆ, ಒಂದು ತುಂಡು ಟೊಮೆಟೊ ಹಾಕಿದ್ದೇನೆ. ಮತ್ತು ಮೀನನ್ನು ಕಟ್ ಮಾಡಿ ಮೊದಲಿಗೆ ಸಹ ಮೊದಲಿಗೆನೇ ಹಾಕಬೇಕಾಯ್ತಾ, ಫಸ್ಟಿಗೆ ಹಾಕಿ ಆಗ ಅದರ ರುಚಿಯೇ ಬೇರೆ ಆಯಿತಾ. ಉಪ್ಪು ಹಾಕುವುದನ್ನು ನಾನು ತೋರಿಸಲಿಕ್ಕೆ ಆಗಲಿಲ್ಲ, ಅದು ವಿಡಿಯೋ ಸ್ವಲ್ಪ ಇದಾಯಿತು ನಮಗೆ ಮಾಡುವಾಗ ಮಿಸ್ ಆಯಿತು ಆಯಿತಾ. ಈಗ ಎಲ್ಲವನ್ನು ಚೆನ್ನಾಗಿ ಕುದಿಸಿ ಆಯಿತಾ, ಸಣ್ಣ ಉರಿಯಲ್ಲಿ ಕುದಿಸಿ, ಜೋರು ಇದರಲ್ಲಿ ಎಲ್ಲ ನೋಡಿ ಈ ಥರ ಆಗಬೇಕು. ಈಗ ಒಳ್ಳೆ ಘಮ ಬರ್ತದೆ ಪುಳಿ ಮುಂಚಿದು ನೋಡಿ. ಅಂದರೆ ಅದಕ್ಕೆ ಬೇಕಿದ್ದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಆಮೇಲೆ ಸ್ವಲ್ಪ ತಿರುಗಿಸಿ. ಇದು ಕುಚ್ಚಲಕ್ಕಿ ಅನ್ನಕ್ಕೆ ಉಂಟಲ್ಲ, ಈ ಮೀ ಬಂಗುಡೆ ಮೀನಿನ ಪುಳಿ ಮುಂಚಿ ಉಂಟಲ್ಲ, ಒಬ್ಬ ಎಂಥ ರುಚಿ ಅಂದರೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಆಯಿತಾ. ಆಮೇಲೆ ನಮಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ನೋಡಿ, ನನಗೊಂದು ಲೈಕ್ ಕೊಡಿ ಆಯಿತಾ.